ಪಾಕಿಸ್ತಾನಿಗಳೆಂದು ಕರೆಯದಂತೆ ಮನವಿ, ಬಲೂಚಿ ಸ್ವತಂತ್ರ ಎಂದು ಘೋಷಣೆ,ಸ್ವಾತಂತ್ರ್ಯ ಘೋಷಿಸಿಕೊಂಡ ಬಲೂಚಿಸ್ತಾನ್. ಪಾಕಿಸ್ತಾನದಿಂದ ಬಲೂಚಿಸ್ತಾನ ಸ್ವಾತಂತ್ರ್ಯ ಘೋಷಿಸಿಕೊಂಡಿದೆ. ದಶಕಗಳಿಂದ ನಡೆಯುತ್ತಿರುವ ಹಿಂಸಾಚಾರ ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆಯ ವಿರುದ್ಧ ಬಲೂಚಿ ನಾಯಕ ಮೀರ್ ಯಾರ್ ಬಲೂಚ್ ಬುಧವಾರ ಪಾಕಿಸ್ತಾನದಿಂದ ಸ್ವಾತಂತ್ರ್ಯವನ್ನ ಘೋಷಿಸಿಕೊಂಡಿದ್ದಾರೆ. ಪಾಕಿಸ್ತಾನದಲ್ಲಿ ಆಂತರಿಕ ಸಂಘರ್ಷ ತೀವ್ರಗೊಂಡಿದ್ದು, ಬಲೂಚಿಸ್ತಾನದ ನಾಯಕ ಮೀರ್ ಯಾರ್ ಬಲೂಚ್ ಸೇರಿದಂತೆ ಪ್ರಮುಖ ನಾಯಕರೇನಿದ್ದಾರೆ, ಪಾಕಿಸ್ತಾನದಿಂದ ಬಲೂಚ್ ಪ್ರಾಂತ್ಯ ಸ್ವಾತಂತ್ರ್ಯಗೊಂಡಿದೆ ಎಂದು ಘೋಷಣೆಯನ್ನ ಮಾಡಿಕೊಂಡಿದ್ದಾರೆ. ಬಲೂಚಿಗರನ್ನ ಪಾಕಿಸ್ತಾನದ ಪ್ರಜೆಗಳು ಎಂದು ಕರೆಯದಂತೆ ಮನವಿ ಮಾಡಿದ್ದಾರೆ ಬಲೂಚಿಸ್ತಾನದ ನಾಯಕ. ಬುಧವಾರ ಬಲೂಚಿಸ್ತಾನ ಸ್ವತಂತ್ರಗೊಂಡಿದೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರುವ ಮೀರ್ ಯಾರ್, ಈ ಹಿಂದೆ ನಾನು ಸಂದರ್ಶನ ಒಂದರಲ್ಲೇ ಹೇಳಿದ್ದೆ, 1947ರ ಆಗಸ್ಟ್ 11ರಂದು ಬ್ರಿಟಿಷ್ ಬಲೂಚಿಸ್ತಾನ ಮತ್ತು ಉಪಖಂಡವನ್ನು ತೊರೆದಾಗಲೇ ನಾವು ನಮ್ಮ ಸ್ವಾತಂತ್ರ್ಯವನ್ನ ಘೋಷಣೆ ಮಾಡಿಕೊಂಡಿದ್ದೇವೆ. ಭಾರತೀಯ ಮಾಧ್ಯಮಗಳು, ಯೂಟ್ಯೂಬ್ ಚಾನೆಲ್ಗಳು ಮತ್ತು ಭಾರತವನ್ನು ರಕ್ಷಿಸಲು ಹೋರಾಡ್ತಾ ಇರುವಂತಹ ಬುದ್ಧಿಜೀವಿಗಳು ಏನಿದ್ದಾರೆ, ಅವರೆಲ್ಲರೂ ಬಲೂಚಿಸ್ತಾನಿಯರನ್ನ ಪಾಕಿಸ್ತಾನಿಗಳು ಎಂದು ಉಲ್ಲೇಖಿಸಬಾರ್ದು. ನಾವು ಪಾಕಿಸ್ತಾನಿಯರಲ್ಲ, ನಾವು ಬಲೂಚಿಸ್ತಾನಿಯರು ಎಂದು. ಪಾಕಿಸ್ತಾನದ ಸ್ವಂತ ಜನರು ಪಂಜಾಬಿಗಳು, ಅವರು ಎಂದಿಗೂ ವಾಯುದಾಳಿ ನರಮೇಧವನ್ನ ಎದುರಿಸಿಲ್ಲ ಎಂದು ತಿಳಿಸಿದ್ದಾರೆ. ಈ ಕುರಿತು ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ರು, ಪ್ರಿಯ ನರೇಂದ್ರ ಮೋದಿಜಿ, ನೀವು ಒಬ್ಬಂಟಿಯಲ್ಲ, ನಿಮಗೆ 60 ಮಿಲಿಯನ್ ಬಲೂಚ್ ದೇಶಭಕ್ತರ ಬೆಂಬಲವಿದೆ ಎಂದು ಬರೆದುಕೊಂಡಿದ್ದಾರೆ ಮೀರ್ ಯಾರ್. ಇಷ್ಟು ಮಾತ್ರವಲ್ಲದೆ, ಪ್ರಿಯ ಭಾರತೀಯ ದೇಶಭಕ್ತ ಮಾಧ್ಯಮಗಳೇ, ಯೂಟ್ಯೂಬ್ ಸ್ನೇಹಿತರೆ, ಭಾರತವನ್ನ ರಕ್ಷಿಸಲು ಹೋರಾಡುತ್ತಿರುವ ಬುದ್ಧಿಜೀವಿಗಳು ಬಲೂಚಿಗಳನ್ನ ಪಾಕಿಸ್ತಾನದವರು ಎಂದು ಕರೆಯಬೇಡಿ ಎಂದು ಕೂಡ ಅವರು ಮನವಿಯನ್ನ ಮಾಡಿದ್ದಾರೆ. ನಾವು ಪಾಕಿಸ್ತಾನಿಗಳಲ್ಲ, ಬಲೂಚಿಗಳು ಎಂದು ಹೇಳಿಕೆಯನ್ನ ನೀಡಿದ್ದಾರೆ. ಇದೇ ವೇಳೆ ಪಾಕಿಸ್ತಾನವು ಪಿಒಕೆಯನ್ನ ಖಾಲಿ ಮಾಡುವಂತೆ ಕೇಳುವ ಭಾರತದ ನಿರ್ಧಾರವನ್ನ ಬಲೂಚ್ ನಾಯಕ ಮೀರ್ ಯಾರ್ ಬಲೂಚ್ ಬೆಂಬಲಿಸಿದ್ದಾರೆ. ಮೇ 14ರಂದು ಪಾಕಿಸ್ತಾನವು ಪಿಒಕೆಯನ್ನ ಖಾಲಿ ಮಾಡುವಂತೆ ಕೇಳುವ ಭಾರತದ ನಿರ್ಧಾರವನ್ನ ಬಲೂಚಿಸ್ತಾನ್ ಸಂಪೂರ್ಣವಾಗಿ ಬೆಂಬಲಿಸುತ್ತೆ. ಭಾರತವು ಪಾಕಿಸ್ತಾನಿ ಸೈನ್ಯವನ್ನ ಸೋಲಿಸುವ ಸಾಮರ್ಥ್ಯವನ್ನ ಕೂಡ ಹೊಂದಿದೆ. ಪಾಕಿಸ್ತಾನದ ದುರಾಸೆಯ ಸೇವಾ ಜನರಲ್ಗಳನ್ನ ಮಾತ್ರ ರಕ್ತಪಾತಕ್ಕೆ ಹೊಣೆಗಾರರನ್ನಾಗಿ ಮಾಡಬೇಕು. ಏಕೆಂದರೆ ಪಾಕಿಸ್ತಾನ ಪಿಒಕೆ ಜನರನ್ನ ಮಾನವ ಗುರಾಣಿಗಳನ್ನಾಗಿ ಬಳಸ್ತಾ ಇದೆ ಎಂದು ಅವರು ಕಿಡಿಕಾರಿದ್ದಾರೆ.